ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಕದಂಬ ವಾಹಿನಿಯ ಮಾಹಿತಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇತ್ತೀಚಿನ ದಿನಗಳಲ್ಲಿ ಮೋಸ ಹೋಗೋರ ಸಂಖ್ಯೆ ಹೆಚ್ಚಾಗಿದೆ. ಅಮಾಯಕರು, ಅದರಲ್ಲೂ ಹೆಚ್ಚಾಗಿ ಗೃಹಿಣಿಯರು ಮೋಸ ಹೋಗ್ತಿದ್ದಾರೆ. ದಯವಿಟ್ಟು ಇವತ್ತಿನ ವಿಡಿಯೋನ ಕೊನೆವರೆಗೂ ನೋಡಿ, ಇಂಥವರಿಂದ ನೀವು ಸಹ ದೂರವಿರಿ. ಹಾಗೆ ಈ ವಿಚಾರವನ್ನು ಸಾಧ್ಯವಾದಷ್ಟು ಜನರಿಗೆ ತಲುಪಿಸಿ. ಸ್ನೇಹಿತರೆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ video ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ video ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ, ಬನ್ನಿ. ಸ್ನೇಹಿತರೆ, ಇವತ್ತಿನ ದಿನ ಯುವಕರು ತಾವು ಕಲಿತಂಥ ವಿದ್ಯೆಯನ್ನು ಒಳ್ಳೆಯ ರೀತಿ ಉಪಯೋಗಿಸ್ಕೊಳ್ಳೋದನ್ನು ಬಿಟ್ಟು ಅಮಾಯಕರನ್ನು ಯಾಮಾರಿಸೋದಕ್ಕೆ ಉಪಯೋಗಿಸ್ಕೊಳ್ತಾ ಇದ್ದಾರೆ. ತುಂಬ ಜನ ಹೆಣ್ಮಕ್ಳು ಮನೆಯಲ್ಲಿ ಸುಮ್ಮನೆ ಕುಳಿತಿರೋ ಬದಲು ಅವ್ರಿಗೆ ಸಿಗೋ ಫ್ರೀ ಟೈಮ್ನಲ್ಲಿ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿ ಒಂದಿಷ್ಟು ಹಣ ಸಂಪಾದನೆ ಮಾಡೋಣ ಅಂತ ಯೋಚನೆ ಮಾಡ್ತಿರ್ತಾರೆ. ಅಂಥವರ ಯೋಚನೆಯನ್ನು ಗಮನದಲ್ಲಿಟ್ಕೊಂಡು ಒಂದಷ್ಟು ಜನ ಅಂಥವರನ್ನ ವಂಚಿಸಬೇಕು ಅಂತ ಕಾಯ್ತಾ ಇದ್ದಾರೆ. ನೀವು ಇತ್ತೀಚಿನ ದಿನಗಳಲ್ಲಿ ಒಂದಿಷ್ಟು ಗೇಮಿಂಗ್ ಆ್ಯಪ್ಗಳನ್ನು ನೋಡಿರ್ತೀರಾ. ಗೇಮ್ ಆಡಿ ಹಣ ಗೆಲ್ಲಿ, video ನೋಡಿ ಹಣ ಗೆಲ್ಲಿ, ಇದರ ಜೊತೆ ಚೈನ್ ಲಿಂಕ್ ಆ್ಯಪ್ಗಳು ಸಹ ಇದೆ. ಅದೇ ರೀತಿ ಮನೆಯಲ್ಲಿಯೇ ಕೂತು ಕೆಲಸ ಮಾಡಿ ಅದರಿಂದ ಹಣ ಗಳಿಸಿ ಅಂತ ಒಂದಿಷ್ಟು ವಾಟ್ಸಪ್ ಲಿಂಕ್ಗಳು ಸಹ ಬರ್ತಿದ್ದಾವೆ. ಈ ಲಿಂಕ್ಗಳನ್ನು ನಂಬಿ ಹಣ ಹಾಕಿ ಹಣ ಕಳ್ಕೊಂಡಿರೋರು ಸಹ ಇದ್ದಾರೆ. ಇದೇ ರೀತಿ ಲಿಂಕ್ಗೆ ಹಣ ಹಾಕಿ ಹಣ ಕಳ್ಕೊಂಡವರ ಬಗ್ಗೆ ಹೇಳ್ತೀನಿ ಕೇಳಿ. ಫೇಸ್ಬುಕ್ನಲ್ಲಿ ಅವರು ಒಂದು ಹ್ಯಾಡ್ನ ನೋಡ್ತಾರೆ. ಅದರಲ್ಲಿ ಮನೆಯಲ್ಲಿಯೇ ಕೆಲಸ ಮಾಡಿ ತಿಂಗಳಿಗೆ 30,000 ಹಣ ಗಳಿಸಿ ಅಂತ ಇರೋದನ್ನ ಇವರು ನೋಡ್ತಾರೆ. ಆ ಲಿಂಕನ್ನು ಓಪನ್ ಮಾಡಿ ಇವರೊಂದು ಮೆಸೇಜ್ನ ಕಳಿಸ್ತಾರೆ. ಅದಕ್ಕೆ ಅವರು ಸಹ ರಿಪ್ಲೈ ಮಾಡ್ತಾರೆ. ರಿಪ್ಲೈ ಮಾಡಿ ವರ್ಕ್ ಬಗ್ಗೆ ಒಂದಷ್ಟು ಡೀಟೇಲ್ಸ್ನ ಕಳಿಸ್ತಾರೆ. ಅದೇನು ಅಂತ ತೋರಿಸ್ತೀನಿ ನೋಡಿ. ಕಂಪನಿ ವಿವರಗಳು. ಕಂಪನಿಯ ಹೆಸರು Nataraja company private limited. Company ವಿಳಾಸ ಆಲ್ ಇಂಡಿಯಾ ಫ್ಯಾಕ್ಟ್ರಿ. ನನ್ನ ಪೋಸ್ಟ್ ಮ್ಯಾನೇಜರ್. ಹೆಸರು ವಿಪಿನ್ ಗುಪ್ತಾ. ವ್ಯಾಪಾರ ಪ್ರಕಾರ ಸಾಮಾನ್ಯ ಜೀವನ ಮನೆ ಖಾಲಿ ಹುದ್ದೆಗಳಿಂದ ಕೆಲಸ ಇಲ್ಲಿ ಲಭ್ಯವಿದೆ. ತಿಂಗಳಿಗೆ 30,000 ಸಂಬಳ. ಮುಂಗಡ ಸಂಬಳ 15,000. ಎಂದರೆ ಮೊದಲ ಬಾರಿಗೆ ನಾನು ನಿಮಗೆ 30 ದಿನಗಳ ಪ್ಯಾಕಿಂಗ್ ಉತ್ಪನ್ನ ಮತ್ತು 15 ದಿನಗಳ ಸಂಬಳ 15,000 ಅನ್ನು ಕೊರಿಯರ್ ಮೂಲಕ ಕಳಿಸುತ್ತೇನೆ. ದಿನಕ್ಕೆ 100 ಪ್ಯಾಕ್ಗಳ ಪ್ಯಾಕ್ನಲ್ಲಿ 10 ಪೆನ್ಸಿಲ್ಗಳನ್ನು ಪ್ಯಾಕ್ ಮಾಡಬೇಕು. ನೀವು ದಿನಕ್ಕೆ 100 ಪ್ಯಾಕೆಟ್ಗಳನ್ನು ಪ್ಯಾಕ್ ಮಾಡಬಹುದು. ಹಾಗಾಗಿ ದಿನಕ್ಕೆ 100 ಪ್ಯಾಕೆಟ್ಗಳಿಗೆ 1,000 ರೂಪಾಯಿ. ಈ ಕಂಪನಿಯು ಎಲ್ಲ ವಸ್ತುಗಳನ್ನು ನಿಮ್ಮ ಮನೆಗೆ ತಲುಪಿಸುತ್ತದೆ. ಸರಕುಗಳನ್ನು ಪ್ಯಾಕ್ ಮಾಡಿದ ನಂತರ ಕಂಪನಿಯು ಕೊರಿಯರ್ಗಳ ಮೂಲಕ ಅವುಗಳನ್ನು ತೆಗೆದುಕೊಳ್ಳುತ್ತದೆ. ನೀವು ಈ ಕೆಲಸವನ್ನು ಪಡೆಯಲು ಬಯಸಿದರೆ ಈ ಸೂಚನೆಯನ್ನು ಅನುಸರಿಸಿ. ಅಗತ್ಯವಿರುವ ದಾಖಲೆಗಳು: ಮೊದಲನೇದು ಆಧಾರ್ ಕಾರ್ಡ್, ಎರಡನೇದು ಪಾಸ್ಪೋರ್ಟ್ ಸೈಜ್ ಫೋಟೋ, ಮೂರನೇದು ಪ್ರಸ್ತುತ ವಿಳಾಸ, ನಾಲ್ಕನೇದು ನೋಂದಣಿ ಶುಲ್ಕ 650 ರೂಪಾಯಿ. ಅದರ ನಂತರ ನಾನು ನಿಮ್ಮ ಗುರುತ್ವ ಮೆಸೇಜನ್ನು 10 ನಿಮಿಷಗಳಲ್ಲಿ ಮಾಡಿಕೊಡುತ್ತೇನೆ. ನಂತರ ವಾಟ್ಸಪ್ ಮತ್ತು ಭೌತಿಕ ID card ಮೂಲಕ ಕಳುಹಿಸಿ. ನೀವು ಅದನ್ನು ಕೊರಿಯರ್ ಮೂಲಕ ಸ್ವೀಕರಿಸುತ್ತೀರಿ. ಸ್ನೇಹಿತರೆ, ಇವ್ರಿಗೆ ನಾವು ನಮ್ಮ ಡೀಟೇಲ್ಸ್ನೆಲ್ಲ ಕಳಿಸಿ ಅದ್ರ ಜೊತೆಗೆ 650 ರೂಪಾಯಿ ರಿಜಿಸ್ಟ್ರೇಷನ್ ಫೀಸ್ ಅಂತ ಏನಿರುತ್ತೆ ಅದನ್ನು ನಾವು ಕಟ್ಟಿದ ಮೇಲೆ ಅವರು ನಮ್ಮ ID ಕಾರ್ಡ್ನ ರೆಡಿ ಮಾಡಿ ವಾಟ್ಸಪ್ ಮೂಲಕ ಸಾಫ್ಟ್ ಕಾಪಿ ಕಳಿಸ್ತಾರೆ.
ಅದಾದಮೇಲೆ ನಮ್ಮ ಒರಿಜಿನಲ್ ID ಕಾರ್ಡನ್ನು ಪೋಸ್ಟ್ ಮೂಲಕ ನಮ್ಮ ಮನೆಗೆ ಕಳಿಸ್ತಾರಂತೆ. ಇಂದು ಅಥವಾ ಮರುದಿನ ಕಂಪನಿಯಲ್ಲಿ ನೋಂದಾಯಿಸಿ. ಕಂಪನಿಯು ನಿಮಗೆ 30 ದಿನಗಳ ಪ್ಯಾಕಿಂಗನ್ನು ಕಳುಹಿಸುತ್ತದೆ ಮತ್ತು ತಕ್ಷಣವೇ ನಿಮಗೆ 100 ರೂಪಾಯಿ ಸಿಗುತ್ತದೆ. ಅದರ ಜೊತೆಗೆ 15,000 ಸಹ ನೀಡಲಾಗುವುದು. 15,000 ಪ್ಯಾಕಿಂಗ್ ಮಾಡಿದ ನನಗೆ ರೂಪಾಯಿ 15,000 ಮತ್ತು ಕೊರಿಯರ್ ಮೂಲಕ ಕಳುಹಿಸಿ. ಕೈ ಪ್ರಕರಣ. ಪುರುಷರು ಮತ್ತು ಮಹಿಳೆಯರು ಇಬ್ಬರು ಉದ್ಯೋಗಕ್ಕಾಗಿ ಅರ್ಜಿ ಸಲ್ಲಿಸಬಹುದು. ಸಂಪೂರ್ಣವಾಗಿ ಮನೆಯಿಂದ ಕೆಲಸ ಮಾಡಿ. ನಾನು ನಿಮಗೆ ಸಹಾಯ ಮಾಡಲು ಸಿದ್ಧನಿದ್ದೇನೆ. ಹೌದು ಅಥವಾ ಇಲ್ಲ ಎಂದು ಉತ್ತರಿಸುವ ಮೂಲಕ ನೀವು ಸೇರಬಹುದು ಮತ್ತು ಕೆಲಸ ಮಾಡಲು ಪ್ರಾರಂಭಿಸಬಹುದು. ಸ್ನೇಹಿತರೆ, ಇವ್ರು ಇದರಲ್ಲಿ ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ನಾವು ಈ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಇವ್ರು ಕೇಳಿರೋ ಅಂಥ ಇಷ್ಟು ಡೀಟೇಲ್ಸ್ಗಳನ್ನು ನಾವು ಕಳಿಸ್ಬಿಟ್ಟು ರಿಜಿಸ್ಟ್ರೇಷನ್ ಫೀಸ್ ಅಂತ 650 ರೂಪಾಯಿ ಇದೆ, ಅದನ್ನು ನಾವು ಪೇ ಮಾಡಿದ್ರೆ ಇವರು ನಮಗೊಂದು ID ಕಾರ್ಡನ್ನ ರೆಡಿ ಮಾಡಿಕೊಡ್ತಾರೆ. ಇವ್ರು ಈ ಮೆಸೇಜ್ ಜೊತೆಗೆ ಒಂದು 3 ಫೋಟೋಗಳನ್ನು ಕಳಿಸ್ತಾರೆ. ಆ ಫೋಟೋಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ, ನಟರಾಜ ಪೆನ್ಸಿಲ್ದೊಂದು ಫೋಟೋ, ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡ್ತಿರೋ ಅಂಥ ಒಂದಷ್ಟು ಫೋಟೋಗಳನ್ನು ಕಳಿಸ್ತಾರೆ. ಅದರ ಜೊತೆಗೆ ಇದೊಂದು video ಕೂಡ ಕಳಿಸಿದ್ದಾರೆ ನೋಡಿ. ಇವ್ರು ಹೇಳಿದ್ದು ನಟರಾಜ ಪೆನ್ಸಿಲ್ ಅಂತ ಹೇಳ್ಬಿಟ್ಟು. ಇದು ನೋಡಿ, ಯಾವುದೋ ಲೋಕಲ್ ಕಂಪ್ನಿ ಪೆನ್ಸಿಲು, ಯಾವುದೋ ಕಂಪ್ನೀಲಿ ಪ್ಯಾಕ್ ಮಾಡ್ತಿರೋ ವೀಡಿಯೋನ ಇಟ್ಕೊಂಬಂದ್ಬಿಟ್ಟಿದ್ದಾರೆ. ಅದನ್ನು ನಮಗೆ ಕಳಿಸಿದ್ದಾರೆ. ಅಪ್ಪ ನೋಡಿ, ಆಗಲೇ ಪ್ಯಾಕ್ ಮಾಡಿ ದುಡ್ಡು ಕೂಡ ಎಣಿಸ್ಬಿಟ್ರು. ನೀವೇನಾದರೂ ಓಕೆ ಸರಿ ನಾವು ಈ ಕೆಲಸ ಮಾಡೋದಕ್ಕೆ ರೆಡಿಯಾಗಿದ್ದೀವಿ ಅಂತ ಹೇಳ್ಬಿಟ್ಟು ನೀವೇನಾದರೂ ಕಳಿಸಿದ್ರೆ ಅವರು ಮತ್ತೆ ಇನ್ನೊಂದು ಮೆಸೇಜ್ ಕಳಿಸ್ತಾರೆ. ಅದರಲ್ಲಿ ಏನಿರುತ್ತೆ ಅಂದರೆ, ನೀವು ಕೆಲಸ ಮಾಡಲು ಬಯಸಿದರೆ ನಿಮ್ಮ ಆಧಾರ್ ಕಾರ್ಡ್ ಫೋಟೋ ಮತ್ತು ಸೆಲ್ಫಿಯನ್ನು ಕಳುಹಿಸಿ ಮತ್ತು ನೀವು ಸೇರಲು 650 ಠೇವಣಿ ಮಾಡಬೇಕಾಗುತ್ತದೆ. ನೀವು ನಿಮ್ಮ ಆಧಾರ್ ಕಾರ್ಡ್ ಫೋಟೋವನ್ನು ನನಗೆ ಕಳುಹಿಸಿ. ನಂತರ ಕಂಪನಿಯು ಸ್ಕ್ಯಾನರನ್ನು ಸೇರಿಸಲಾಗುತ್ತದೆ. ಅದರಲ್ಲಿ ಸೇರುವ ಶುಲ್ಕವನ್ನು ಠೇವಣಿ ಮಾಡಿದರೆ ಪರವಾಗಿಲ್ಲ ಮತ್ತು ನಿಮ್ಮ ಉತ್ಪನ್ನವು 20ರಿಂದ 30 ನಿಮಿಷಗಳಲ್ಲಿ ಸಿದ್ಧವಾಗುತ್ತದೆ. ಇದೆಲ್ಲ ಆದಮೇಲೆ ನೀವೇನಾದರೂ 650 ರೂಪಾಯಿ ಅಮೌಂಟನ್ನು ಪೇ ಮಾಡಿದ್ರೆ, ಪೇಮೆಂಟ್ ಮಾಡಾದ್ಮೇಲೆ ಅವ್ರು ಏನು ಹೇಳ್ತಾರೆ ಅಂದರೆ, ಸರ್ ನಿಮಗೊಂದು ಹಾಫ್ ಆನ್ ಅವರಲ್ಲಿ ID card ready ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಆಧಾರ್ ಕಾರ್ಡನ್ನ ಕೂಡ ರೆಡಿ ಮಾಡಿಕೊಡ್ತಾರೆ. ಅದಾದಮೇಲೆ ಅವರೇ ನಮಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿ, ಸರ್ ನೀವು ಕೆಲಸ ಮಾಡೋದಕ್ಕೆ ರೆಡಿಯಾಗಿದ್ದೀರಾ, ನೀವು ನಮ್ಮ ಕಂಪ್ನೀಲಿ ಕೆಲಸನ ಶುರು ಮಾಡ್ಬೋದು ಅಂತ ಹೇಳ್ತಾರೆ. ಅದು ಹೇಳಾದಮೇಲೆ, ಸರ್ ನಿಮಗೆ ನಾಳೆ ಪ್ರಾಡಕ್ಟ್ಸ್ನ ಕಳಿಸ್ತೀವಿ, 15,000 ರೂಪಾಯಿ ಅಡ್ವಾನ್ಸ್ ಅಂತ ಪೇ ಮಾಡಿ ಅಂತ ಕೇಳ್ತಾರೆ. ಸೊ ಈಗ ನಿಮಗಿಲ್ಲಿ ಶಾಕ್ ಆಗುತ್ತೆ. ಶಾಕ್ ಆದಮೇಲೆ ನೀವು ಅವ್ರ ಜೊತೆ ಒಂದು ಸ್ವಲ್ಪ ವಾದ ಮಾಡ್ತೀರಾ. ವಾದ ಮಾಡಾದಮೇಲೆ ನಾವು ಈ ಕೆಲಸನ ಮಾಡೋದಿಲ್ಲ, ನಮ್ಮ ರಿಜಿಸ್ಟ್ರೇಷನ್ ಫೀಸ್ ಏನಿದೆ ಅದನ್ನು ರಿಟರ್ನ್ ಹಾಕ್ಬಿಡಿ ಅಂತ ನೀವು ಕೇಳ್ತೀರಾ. ಸೊ ಅವಾಗ ಅವ್ರು ಏನು ಹೇಳ್ತಾರೆ, ಆಯಿತು ನಾವು ನಿಮ್ಮ ರಿಜಿಸ್ಟ್ರೇಷನ್ ಫೀಸ್ನ ವಾಪಸ್ ಹಾಕ್ತೀವಿ, ನಿಮ್ಮ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ, ಆ ನಂಬರ್ ಹೇಳಿ ನಾವು ಹಾಕ್ತೀವಿ ಅಂತ ಹೇಳ್ತಾರೆ. ಅಕಸ್ಮಾತ್ ಏನಾದರೂ ನೀವು ಆ OTP number ಹೇಳಿದ್ರೆ ನಿಮ್ಮ ಬ್ಯಾಂಕ್ ಅಕೌಂಟ್ನಲ್ಲಿ ಇರೋವಂಥ ಎಲ್ಲ ಅಮೌಂಟು ಕೂಡ ಕಳ್ಕೊಳ್ಳೋ ಅಂಥ ಸಾಧ್ಯತೆ ಇರುತ್ತೆ. ಸ್ನೇಹಿತರೆ, ಈ ವಿಷಯ ಗೊತ್ತಾದ ಮೇಲೆ ನಾನು ಕೂಡ ಕೆಲಸ ಮಾಡ್ತೀನಿ ಅಂತೇಳಿ ಅವ್ರಿಗೆ ಮೆಸೇಜ್ನ ಮಾಡಿದೆ. ಮೆಸೇಜ್ ಮಾಡಾದ್ಮೇಲೆ ನನಗೂ ಕೂಡ ಒಂದಷ್ಟು ಮೆಸೇಜ್ಗಳನ್ನ ಕಳಿಸಿದ್ರು. ಸೇಮ್ ಇವ್ರಿಗೆ ಏನು ಕಳಿಸಿದ್ರು ಅದೇ ಥರನೇ ಕಳಿಸಿದ್ರು. ಬಟ್ ನಾನೇನು ಮಾಡಿದೆ, ಅವ್ರೇನು ರಿಜಿಸ್ಟ್ರೇಷನ್ ಫೀಸ್ ಅಂತ ಕೇಳಿದರು, ಅದನ್ನು ನಾನು ಪೇ ಮಾಡೋಕ್ಕೆ ಹೋಗಲಿಲ್ಲ. ಅದಕ್ಕಿಂತ ಮುಂಚೆ ನಾನು ನಿಮ್ಮ ಆಫೀಸ್ ಎಲ್ಲಿದೆ, ನಿಮ್ಮ ಆಫೀಸ್ ಅಡ್ರೆಸ್ನ ನನಗೆ ಕೊಡಿ, ನಾನು ಡೈರೆಕ್ಟಾಗಿ ಆಫೀಸ್ಗೆ ಬಂದು ಮಾತಾಡ್ತೀನಿ ಅಂತ ಮೆಸೇಜ್ ಮಾಡಿದೆ. ನಾನು ಇವ್ರಿಗೆ ನಿಮ್ಮ ಆಫೀಸ್ ಎಲ್ಲಿದೆ ಅಂತ ಕೇಳಿದ್ದಕ್ಕೆ ಶಿವಾಜಿನಗರ್ ಅಂತ ಹೇಳಿದ್ರು. ನಿಮ್ಮ ಆಫೀಸ್ನ ಫುಲ್ ಅಡ್ರೆಸ್ ಕಳಿಸಿ ಅಂತ ಹೇಳಿದ್ದಕ್ಕೆ ಅವ್ರ ಆಫೀಸ್ ಅಡ್ರೆಸ್ನ ಕಳಿಸಿಲ್ಲ. ಅದ್ರ ಬದಲಾಗಿ ಇದ್ಯಾವುದೋ ನಟರಾಜ ಅಂತ ಹೇಳ್ಬಿಟ್ಟು ಒಂದು ID card ಇದೆ, ಆ ID ಕಾರ್ಡ್ನ ಕಳಿಸಿದ್ದಾರೆ. ಅದ್ರ ಜೊತೆಗೆ ಆಧಾರ್ ಕಾರ್ಡ್ ಡೀಟೇಲ್ಸ್ ಕಳಿಸಿದ್ದಾರೆ. ಅದಾದಮೇಲೆ ಹೋಟೆಲ್ ID details ಕಳಿಸಿದ್ದಾರೆ. ಅದ್ರ ಜೊತೆ ಪ್ಯಾನ್ ಕಾರ್ಡ್ ಡೀಟೇಲ್ಸ್ನ ಕಳಿಸಿದ್ದಾರೆ. ಸ್ನೇಹಿತರೆ, ಇವ್ರು ಕಳಿಸಿರೋ ಇಷ್ಟು ಡೀಟೇಲ್ಸ್ ಬಂದ್ಬಿಟ್ಟು ಡೆಲ್ಲಿಲಿರೋವಂಥ ವ್ಯಕ್ತಿದು. ನಿಮ್ಮ ಆಫೀಸ್ ಎಲ್ಲಿದೆ ಅಂತ ಕೇಳಿದ್ರೆ ಬೆಂಗಳೂರಲ್ಲಿರೋ ಶಿವಾಜಿನಗರ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಕಳಿಸಿರೋ ಡೀಟೇಲ್ಸ್ಗಳು ನೋಡಿ ಎಲ್ಲ ಡೆಲ್ಲಿಲಿರೋ ಅಂಥದ್ದನ್ನು ಕಳಿಸಿದ್ದಾರೆ. ನಿಮ್ಮ ಶಿವಾಜಿನಗರ್ ಆಫೀಸ್ನ ಫುಲ್ ಅಡ್ರೆಸ್ ಕಳಿಸಿ ಅಂತ ಹೇಳಿದ್ರೆ ಈ ಥರ ಕಳಿಸಿದ್ದಾರೆ. ಸೊ ಸ್ನೇಹಿತರೆ, ನಾನು ಹೇಳೋದಿಷ್ಟೇ, ಈ ಥರ ಆನ್ಲೈನಲ್ಲಿ ಪೇಮೆಂಟ್ ಮಾಡಿ ಯಾರೂ ಕೂಡ ಈ ಥರ ವ್ಯವಹಾರಗಳನ್ನ ಮಾಡೋಕ್ಕೆ ಹೋಗ್ಬೇಡಿ. ನೀವು ಈ ಥರ ವ್ಯವಹಾರಗಳನ್ನೆಲ್ಲ ಮಾಡ್ತೀನಿ ಅಂತ ಹೇಳಿದ್ರೆ ಡೈರೆಕ್ಟಾಗಿ ನೇರವಾಗಿ ಆಫೀಸ್ಗೆ ಹೋಗಿ ಆಫೀಸ್ ಅಡ್ರೆಸ್ ತಿಳ್ಕೊಳ್ಳಿ, ಆಫೀಸಲ್ಲಿ ಕೂತ್ಕೊಳ್ಳಿ, ಯಾರ್ಯಾರಿದ್ದಾರೆ ಏನೇನಿದ್ದಾರೆ ಫುಲ್ಲು ಡೀಟೇಲ್ಸ್ ತಿಳ್ಕೊಳ್ಳಿ, ಆಮೇಲೆ ಇಂಥ ವ್ಯವಹಾರಗಳಿಗೆಲ್ಲ ಕೈ ಹಾಕಿ. ಸ್ನೇಹಿತರೆ, ಇದಿಷ್ಟು ಇವತ್ತಿನ video. ನಿಮಗೂ ಈ ರೀತಿ ಅನುಭವ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ video ಸಾಧ್ಯವಾದಷ್ಟು ಹೆಚ್ಚು ಜನಕ್ಕೆ ರೀಚ್ ಆಗೋ ಥರ ಮಾಡಿ.